ನಮಸ್ಕಾರ ಸ್ನೇಹಿತರೆ, ಸಿಂಗಾಪುರದಿಂದ ಸಂಗೀತ ಉತ್ಸಾಹಭರಿತ ಧ್ವನಿಯಲ್ಲಿ ಫೋನ್ನಲ್ಲಿ ತಂದೆ ವಿಕಾಸ್ ಹಾಗೂ ತಾಯಿ ರಾಧಾಗೆ, ನಾನು ಶೀಘ್ರದಲ್ಲಿಯೇ ಆದಿತ್ಯನನ್ನು ಭೇಟಿ ಮಾಡಿಸ್ತೀನಿ. ಭಾಳ ಒಳ್ಳೆಯ ಹುಡುಗ. ನನ್ನ ಜೊತೆಯಲ್ಲಿ ಅವನ ಎಂ ಬಿ ಎ ಕೂಡ ಮುಗೀತಿದೆ. ನಾವಿಬ್ಬರು ಭಾರತಕ್ಕೆ ಬಂದ ಬಳಿಕ ಮುಂದಿನ ಯೋಜನೆ ಮಾಡುತ್ತೇವೆ ಎಂದು ಹೇಳಿದಳು. ಅವಳ ಮಾತು ಕೇಳಿಸಿಕೊಂಡ ವಿಕಾಸ್, ಒಳ್ಳೆಯದಾಯಿತು ಸಂಗೀತ, ಬೇಗನೆ ಬನ್ನಿ. ಆದಿತ್ಯ ಯಾವ ಕಡೆ ಹುಡುಗ ಎಂದು ಖುಷಿಯಿಂದಲೇ ಕೇಳಿದರು. ಅವನು ಮೈಸೂರಿನವನು. ಅರೆ ವಾ, ನೀನು ಭಾರತೀಯ ಹುಡುಗನನ್ನೇ ಆಯ್ಕೆ ಮಾಡಿಕೊಂಡೆ. ನೀವು ಯಾವುದಾದ್ರೂ ವಿದೇಶಿ ಹುಡುಗನನ್ನು ಆಯ್ಕೆ ಮಾಡಿಕೊಳ್ಳಬಹುದೆಂದು ನಿನ್ನ ಅಮ್ಮ ಅಂದುಕೊಂಡಿದ್ದಳು. ಆ ಕಡೆಯಿಂದ ಸಂಗೀತ ಜೋರಾಗಿ ನಕ್ಕಳು. ಅಮ್ಮನಿಗೆ ಏನು ಅನಿಸುತ್ತೋ, ಅದು ಎಂದಾದರೂ ನಿಜ ಆಗುತ್ತಾ ಪಪ್ಪ? ಫೋನ್ ಸ್ಪೀಕರ್ ಆನ್ ಆಗಿದೆ. ಆದರೂ ಅಮ್ಮ ಏನೋ ಬಹುಶಃ ನಿನ್ನ ಅಮ್ಮನಿಗೆ ಆದಿತ್ಯನ ಬಗ್ಗೆ ಕೇಳಿ ಶಾಕ್ ಆಗಿದೆ ಅನಿಸುತ್ತೆ. ರಾಧಾರ ಮೂಡ್ ನಿಜಕ್ಕೂ ಕೆಟ್ಟು ಹೋಗಿತ್ತು. ಆ ವಿಷಯ ಕೇಳಿ ಅವರು ಏನೂ ಮಾತನಾಡಲಿಲ್ಲ. ವಿಕಾಸ್ ಫೋನ್ ಕಟ್ ಮಾಡಿದಾಗ ರಾಧಾರ ಕೋಪ ಸ್ಫೋಟಗೊಂಡಿತು. ಅವಳು ಓದೋ ನೆಪದಲ್ಲಿ ಮೋಜು ಮಾಡಲು ಹೋಗಿದ್ದಾಳೆಂದು ನನಗೆ ಗೊತ್ತಿತ್ತು. ಆದರೆ ಈಗ ಗೊತ್ತಾಗುತ್ತೆ ಅವಳನ್ನು ಓದಲು ಕಲಿಸಿದ್ದೋ ಅಥವಾ ಹುಡುಗನನ್ನು ಹುಡುಕಲು ಕಲಿಸಿದ ಅಂತ. ಅದೇನು ಮಾತನಾಡ್ತಿದ್ಯಾ ನೀನು? ಈಗ ಅವಳಿಗೆ ಜಾಬ್ ಕೂಡ ಸಿಗುತ್ತೆ. ತನ್ನಿಷ್ಟದ ಹುಡುಗನನ್ನು ಆಯ್ಕೆ ಮಾಡಿಕೊಂಡಿದ್ರಲ್ಲಿ ತಪ್ಪೇನಿದೆ? ಸ ಸಂಗೀತ ತಿಳುವಳಿಕೆಯುಳ್ಳವಳು. ಅವಳು ಏನು ನಿರ್ಧಾರ ಕೈಗೊಳ್ಳುತ್ತಾಳೋ ಸರಿಯಾಗೇ ಇರುತ್ತೆ, ವಿಕಾಸ್ ಹೇಳಿದರು. ಅವಳು ಯಾರೆಂದಿಗೂ ಹೊಂದಿಕೊಂಡು ಹೋಗೋದಿಲ್ಲ, ಯಾವುದಕ್ಕೂ ಉಪಯೋಗವಿಲ್ಲ. ಅವಳಿಗೆ ಯಾವುದೇ ಶಿಸ್ತು ಸಂಸ್ಕಾರ ಇಲ್ಲ. ಅಂದಾಗೆ ಅವಳು ಓದಕ್ಕೆ ಅಂತ ಲೋನ್ ತೆಗೆದುಕೊಂಡಿದ್ದಾಳೆ. ಇನ್ನು ಮದುವೆಯಾಗಿ ಸುಮ್ಮನೆ ಕುಳಿತುಕೊಂಡರೆ ಅದನ್ನು ತೀರಿಸೋದು ಯಾರು? ಈ ಹುಡುಗಿ ಯಾರೊಬ್ಬರಿಗೂ ನೆಮ್ಮದಿಯಿಂದ ಇರಲು ಬಿಡುವುದಿಲ್ಲ ಎಂದು ರಾಧಾ ಮಗಳ ಬಗ್ಗೆ ಮನ ಬಂದಂತೆ ಮಾತನಾಡುತ್ತಲೇ ಇದ್ದರು. ವಿಕಾಸ್ಗೆ ಹೆಂಡತಿ ಆಡಿದ ಮಾತುಗಳನ್ನು ಕೇಳಿ ಕೋಪ ಬಂತು. ನಿನ್ನ ನೀನು ಅಂತರ್ಯಾಮಿ ಎಂದು ತಿಳಿದುಕೊಳ್ತೀಯಾ? ಈಗ ಗೊತ್ತಾಗುತ್ತೆ ಅಂತ ಹೇಳ್ತೀಯಲ್ಲ. ಅಕ್ಕಪಕ್ಕದ ಹೆಂಗಸರು ಹರಟೆ ಹೊರತಾಗಿ ನಿಮಗೆ ಬೇರೆ ವಿಷಯ ಏನು ಗೊತ್ತಿದೆ? ಪ್ರತಿಯೊಂದು ವಿಷಯದ ಹಾಗೆ ಈ ವಿಷಯದ ಬಗ್ಗೆಗೂ ಇಬ್ಬರ ನಡುವೆ ಸಾಕಷ್ಟು ವಾದ ವಿವಾದ ನಡೆಯಿತು. ಅದು ನಿಲ್ಲುವ ಹಾಗೆ ಕಾಣದಿದ್ದಾಗ ವಿಕಾಸ್ ವಿಷ ವಿಷಯ ಬದಲಿಸಿ ಸುಮ್ಮನಾಗಿ ಬಿಟ್ಟರು. ಆದಿತ್ಯನ ಬಗ್ಗೆ ಸಕಾರಾತ್ಮಕವಾಗಿ ಮಾತನಾಡಬೇಕು. ಮಗಳ ಅಪೇಕ್ಷೆ ಏನು, ಅದರ ಬಗ್ಗೆ ಏಕೆ ಕೇಳಿಸಿಕೊಳ್ಳುವುದಿಲ್ಲ ಎನ್ನುವುದೇ ವಿಕಾಸ್ನ ತಕರಾರು. ಬಳಿಕ ವಿಕಾಸ್ ಚಪ್ಪಲಿ ಹಾಕಿಕೊಂಡು, ನಾನು ಹೊರಗೆ ಹೋಗುವೆ, ನೀನೊಬ್ಬಳೇ ಮಾತನಾಡ್ತಿರು ಎನ್ನುತ್ತಾ ಅಲ್ಲಿಂದ ಹೊರ ನಡೆದಳು. ಇದೇನು ಮೊದಲ ಬಾರಿಯ ಜಗಳವಾಗಿರಲಿಲ್ಲ. ವಾಗ್ವಾದ ಪ್ರಿಯರ ರಾಧಾರ ಅಚ್ಚುಮೆಚ್ಚಿನ ಡೈಲಾಗ್ ಎಂದರೆ ಈಗ ಗೊತ್ತಾಗುತ್ತೆ ಎನ್ನುವುದಾಗಿತ್ತು. ಹಿರಿಯ ಮಗಳು ಪ್ರಿಯಾ ಕೆನಡಾದಲ್ಲಿ ತನ್ನ ಕುಟುಂಬದೊಂದಿಗೆ ವಾಸವಾಗಿದ್ದಳು. ಸಂಗೀತ ಸದ್ಯ ಸಿಂಗಾಪುರ್ನಲ್ಲಿದ್ದಳು. ಯಾರು ಯಾವುದೇ ಮಾತು ಆಡಲಿ ರಾಧಾ ಹೇಳುವುದಿಷ್ಟೇ, ನನಗೆ ಇದೆಲ್ಲ ಗೊತ್ತಿತ್ತು ಎಂದು. ನಾನು ಪ್ರಪಂಚವನ್ನು ಅದೆಷ್ಟು ಕಂಡಿದ್ದೇನೆಂದರೆ ನನಗೆ ಗೊತ್ತಿರದ ಯಾವುದೇ ಸಂಗತಿ ಇಲ್ಲ ಎನ್ನುವುದು ಆಕೆಯ ಡೈಲಾಗ್ ಆಗಿರುತ್ತಿತ್ತು. ತನ್ನಿಂದ ಯಾರು ಏನೋ ಬಚ್ಚಿಡಲಾಗದು ಎನ್ನುವುದು ಅವರ ಅನಿಸಿಕೆ. ಅದು ಅಡುಗೆ ವಿಷಯ, ಫ್ಯಾಷನ್, ರಾಜಕೀಯ ಯಾವುದೇ ಆಗಿರ್ಬೋದು. ಅದೆಲ್ಲದರ ಬಗ್ಗೆ ಆಕೆ ಹೇಳುವುದು ನನಗೆ ಈ ವಿಷಯ ಮೊದಲೇ ಗೊತ್ತಿತ್ತು ಎಂದು. ಕೆಲ ದಿನಗಳ ಹಿಂದಷ್ಟೇ ಆಕೆ ಯಾರ ಜೊತೆಗೋ ಮಾತನಾಡುತ್ತಾ ರೈತರ ಸತ್ಯಾಗ್ರಹ ನಡೆಯುವ ಕುರಿತು ನನಗೆ ಮೊದಲೇ ಗೊತ್ತಿತ್ತು ಎಂದಿದ್ದರು. ಈ ಮಾತು ಕೇಳಿಸಿಕೊಂಡ ವಿಕಾಸ್ ಆಕೆಯನ್ನು ಕೆಣಕಿದರು. ಅದೇನು ಹೇಳ್ತೀಯ ರಾಧಾ, ರೈತರ ಆಂದೋಲನ ನಡೆಯುತ್ತೆ ಅಂತ ನಿಂಗೆ ಮೊದಲೇ ಗೊತ್ತಿತ್ತಾ? ಬೇರೆಯವರ ಮುಂದೆ ಮಾತನಾಡುವಾಗ ಏನು ಮಾತನಾಡಬೇಕು ಅಂತ ಯೋಚಿಸಿ ಮಾತನಾಡಬೇಕು.
ಹೀಗಾಗುತ್ತೆ ಅಂತ ನನಗೆ ಮೊದಲೇ ಗೊತ್ತಿತ್ತು. ವಿಕಾಸ್ನ ಹೆಂಡತಿಯ ಮಾತುಗಳಿಂದಾಗಿ ಸಹೋದ್ಯೋಗಿಗಳ ಮುಂದೆ ಅಪಹಾಸ್ಯಕ್ಕೀಡಾಗುತ್ತಿದ್ದರು. ಅಮ್ಮ ಇದ್ದಾಗ ತಮ್ಮ ಗೆಳತಿಯರು ಯಾರೂ ಬರದ ಹಾಗೆ ಎರಡು ಹೆಣ್ಣು ಮಕ್ಕಳು ಎಚ್ಚರ ವಹಿಸುತ್ತಿದ್ದರು. ವಿಕಾಸ್ ಖಾಸಗಿ ಕಂಪನಿಯೊಂದರಲ್ಲಿ ಮ್ಯಾನೇಜರ್. ಆದರೆ ರಾಧೆ ಬಹಳ ಜಿಪುಣರಾಗಿದ್ದರು. ಮಾತಿನಲ್ಲಿ ಬಹಳ ತೀಕ್ಷ್ಣವಾಗಿದ್ದರು. ಅವರಿಗೆ ತಮ್ಮ ಜ್ಞಾನದ ಬಗ್ಗೆ ಬಹಳ ಹೆಮ್ಮೆ ಇತ್ತು. ಅದು ಬೇರೆಯವರ ದೃಷ್ಟಿಯಲ್ಲಿ ಮೂರ್ಖತೆಯಲ್ಲಿ ಬದಲಾಗಿತ್ತು. ಮರುದಿನ ರಾಧಾ ಸಂಗೀತಳಿಗೆ ಫೋನ್ ಮಾಡಿ, ನೀನು ಮದುವೆಯಾಗಿ ಹೊರಟು ಹೋದರೆ ನಿನ್ನ ಸಾಲ ತೀರಿಸುವವರು ಯಾರು? ನೇರವಾಗಿ ಕೇಳಿದರು. ನಾನು ಭಾರತಕ್ಕೆ ಬಂದ ಬಳಿಕ ಕೆಲಸಕ್ಕೆ ಹೋಗಿ ಸಾಲವನ್ನು ತೀರಿಸ್ತಿದ್ದೀನಿ. ನಾನು ಸಿಂಗಾಪುರ್ನಿಂದ ಬ್ಯಾಂಗ್ಳೂರಿಗೆ ಬರ್ತೀನಿ, ಆಗಲೇ ನಿಮಗೆ ಆದಿತ್ಯನನ್ನು ಭೇಟಿ ಮಾಡಿಸ್ತೀನಿ ಎಂದಳು ಸಂಗೀತ. ರಾಧಾ ಯಾವುದೇ ಉತ್ಸಾಹ ತೋರಿಸಲಿಲ್ಲ. ಸಂಗೀತ ಉದಾಸಭರಿತಳಾಗಿ ಫೋನ್ ಇಟ್ಟಳು. ಸಂಗೀತ ಮತ್ತು ಆದಿತ್ಯರನ್ನು ಏರ್ಪೋರ್ಟ್ನಿಂದ ಕರೆತರಲು ವಿಕಾಸ್ ಹೋಗಲಿದ್ದರು. ವಿಕಾಸ್ ಆಫೀಸ್ನಿಂದ ನೇರವಾಗಿ ಏರ್ಪೋರ್ಟ್ಗೆ ಹೋಗುವುದು, ತಡರಾತ್ರಿ ಎಲ್ಲರೂ ಸೇರಿ ಮನೆಗೆ ಬರುವುದು, ಮನೆಯಲ್ಲಿ ಎಲ್ಲರೂ ಕೂಡಿ ಡಿನ್ನರ್ ಮಾಡುವುದೆಂದು ನಿರ್ಧಾರವಾಗಿತ್ತು. ಆದಿತ್ಯ ಪ್ರಥಮ ಭೇಟಿಯಲ್ಲಿ ಇಷ್ಟವಾದ. ಆದರೆ ರಾಧಕ್ಕೆ ಮನಸ್ಸಿನಲ್ಲಿ ಒಂದು ಬೇಸರವಿತ್ತು. ಮಗಳನ್ನು ಓದಲೆಂದು ಕಲಿಸಿದೆವು. ಅವಳು ಹುಡುಗನನ್ನು ಆಯ್ಕೆ ಮಾಡಿಕೊಂಡು ಬಂದ ಬಗ್ಗೆ ಅವಳ ಮೇಲೆ ಆಕೆಗೆ ಕೋಪವಿತ್ತು. ಪತಿ ಈಗಾಗಲೇ ಆದಿತ್ಯನನ್ನು ಬಾವಿ ಅಳಿಯನೆಂದು ಭಾವಿಸಿರುವ ಬಗೆಗೂ ಸಿಟ್ಟು ಬಂತು. ಆದಿತ್ಯನ ತಂದೆಗೆ ಮೈಸೂರಿನಲ್ಲಿ ದೊಡ್ಡ ಬಿಸ್ನೆಸ್ ಇದೆ. ಅವರದು ಬಹುದೊಡ್ಡ ಕುಟುಂಬ. ಇಬ್ಬರೇ ಮಕ್ಕಳು. ಅದರಲ್ಲಿ ಆದಿತ್ಯ ಮೊದಲನೆಯವನು, ಅಭಯ್ ಎರಡನೆಯವನು. ಅವನಿನ್ನು ಓದುತ್ತಾನೆಂದು ಸಂಗೀತ ಫೋನ್ನಲ್ಲಿ ಹೇಳಿದ್ದಳು. ಆದಿತ್ಯನ ಜೊತೆ ಮಾತನಾಡಿದ ಬಳಿಕ ರಾಧಾರಿಗೆ ಅವನಲ್ಲಿ ಯಾವುದೇ ಲೋಪ ಕಂಡುಹಿಡಿಯಲು ಸಾಧ್ಯವಿರಲಿಲ್ಲ. ಆದರೂ ಮಗಳು ತನಗಾಗಿ ಹುಡುಗನನ್ನು ಆಯ್ಕೆ ಮಾಡಿಕೊಂಡಿದ್ದವರಿಗೆ ಸಹಿಸಲು ಆಗುತ್ತಿರಲಿಲ್ಲ. ವಿಕಾಸ್ಗೆ ಆದಿತ್ಯ ಬಹಳ ಇಷ್ಟವಾಗಿದ್ದ. ಅವನ ಜೊತೆ ಅದೆಷ್ಟು ಚೆನ್ನಾಗಿ ಬೆರೆಯುತ್ತಿದ್ದನೆಂದರೆ ಅವನು ತಮ್ಮ ಕುಟುಂಬದ ಸದಸ್ಯನೇ ಎಂಬಂತೆ. ಡಿನ್ನರ್ ಸಮಯದಲ್ಲಿ ಸಂಗೀತ, ಅಮ್ಮ, ನಾವಿವತ್ತು ರಾತ್ರಿ ಮೈಸೂರಿಗೆ ಹೋಗಲಿದ್ದೇವೆ. ಅವರ ತಾಯಿ ತಂದೆ ನಮ್ಮನ್ನು ಸ್ವಾಗತಿಸಿ ಕರೆದುಕೊಂಡು ಹೋಗಲು ರೈಲು ನಿಲ್ದಾಣಕ್ಕೆ ಬರಲಿದ್ದಾರೆ. ನಾನು ಬಹಳ ಬೇಗ ಅಲ್ಲಿಂದ ವಾಪಸ್ ಬರ್ತೀನಿ ಎಂದು ಹೇಳಿದಳು. ನೀನು ನಮ್ಮನ್ನು ಕೇಳದೆಯೇ ನಿನಗಾಗಿ ಮದುವೆ ಆಗಲಿರೋ ಹುಡುಗನ ಮನೆಗೆ ಹೋಗ್ತೀಯಾ ಅಂತ ನನಗೆ ಗೊತ್ತಿತ್ತು, ಈಗ ಗೊತ್ತಾಗುತ್ತೆಲ್ಲ ಎಂದರು ರಾಧಾ. ವಿಕಾಸ್ ಆದಿತ್ಯನ ಉಪಸ್ಥಿತಿಯನ್ನು ಗಮನದಲ್ಲಿಟ್ಟುಕೊಂಡು ಪರಿಸ್ಥಿತಿಯನ್ನು ಸಂಭಾಳಿಸ್ತಾ, ನಿನಗೆ ಈ ವಿಷಯ ಮೊದಲೇ ಗೊತ್ತಿದ್ದದು ಒಳ್ಳೆಯದಾಯಿತು ಬಿಡು, ನೀನು ನಮ್ಮ ಮಗಳನ್ನು ಎಷ್ಟು ಚೆನ್ನಾಗಿ ಅರ್ಥ ಮಾಡಿಕೊಂಡಿರುವೆ ಎಂದರು. ಸಂಗೀತ ಅಮ್ಮನ ಮಾತುಗಳ ಬಗ್ಗೆ ಗಮನದನ್ನೇ ಕೊಟ್ಟಿರಲಿಲ್ಲ. ಇವರ ಹೃದಯಗಳು ಕನಸುಗಳಲ್ಲಿ ಮುಳುಗಿ ಹೋಗಿದ್ದವು. ಇಬ್ಬರು ಪರಸ್ಪರ ದೃಷ್ಟಿ ಹರಿಸುತ್ತಾ ಮುಗುಳ್ನಗುತ್ತಿದ್ದರು. ಆ ದೃಶ್ಯ ವಿಕಾಸ್ಗೆ ಬಹಳ ಇಷ್ಟವಾಗಿತ್ತು. ರಾತ್ರಿ ಇಬ್ಬರೇ ಇದ್ದಾಗ ರಾಧಾ ಈ ಬಗ್ಗೆ ಗೊಣಗಾಡುತ್ತಿದ್ದರು. ವಿಕಾಸ್ ಹೆಂಡತಿಯನ್ನು ತರಾಟೆಗೆ ತೆಗೆದುಕೊಳ್ಳುತ್ತಾ, ನೀನು ಒಳ್ಳೆಯ ವಿಷಯಕ್ಕಾದರೂ ಸಂತೋಷ ಪಡುವುದನ್ನು ಕಲಿತುಕೋ. ಸಂಗೀತ ಅಷ್ಟೊಂದು ಒಳ್ಳೆಯ ಹುಡುಗನನ್ನು ಆಯ್ಕೆ ಮಾಡಿದ್ದಾಳೆ. ಅವಳು ನಿಜಕ್ಕೂ ಬಹಳ ತಿಳುವಳಿಕೆಯುಳ್ಳವಳು. ಅವನ ಬಗ್ಗೆ ಚೆನ್ನಾಗಿ ತಿಳಿದುಕೊಂಡೇ ನಮಗೆ ಭೇಟಿ ಮಾಡಲು ಕರೆದುಕೊಂಡು ಬಂದಿದ್ದಾಳೆ ಎಂದರು. ಅವಳು ಮದುವೆ ಮಾಡಿಕೊಂಡು ಪಶ್ಚಾತ್ತಾಪ ಪಡ್ತಾಳೆ. ಅವಳು ಯಾರೊಂದಿಗೂ ಹೊಂದಾಣಿಕೆ ಮಾಡಿಕೊಳ್ಳುವುದಿಲ್ಲ. ಅವಳಿಗೆ ಏನು ಏನಾದರೂ ಒಂದು ಕೆಲಸ ಕಾರ್ಯ ಗೊತ್ತಿಲ್ಲ. ಅವಳಿಗೆ ಗೊತ್ತಿರುವುದು ಕೇವಲ ಸುತ್ತಾಡುವುದು. ಆಗ ಗೊತ್ತಾಗುತ್ತೆ ಅವಳಿಗೆ ಮದುವೆ ಮಾಡಿಕೊಂಡು ತಪ್ಪು ಮಾಡಿದೆ ಎಂದು. ಅಳುತ್ತಾ ಕೂರ್ತಾಳೆ ಎಂದರು ಕೋಪದಲ್ಲಿ.
ವಿಕಾಸ್ಗೂ ಕೋಪ ಬಂತು. ನೀನೆಂಥ ತಾಯಿ, ಮಗಳ ಬಗ್ಗೆ ಈ ರೀತಿ ಕೆಟ್ಟದಾಗಿ ಯೋಚಿಸ್ತೀಯಲ್ಲ, ನಿನ್ನ ಬಗ್ಗೆ ನನಗೆ ನಾಚಿಕೆಯಾಗುತ್ತೆ ಎಂದರು. ಸಂಗೀತಳಿಗೆ ಅಮ್ಮನ ಮನಸ್ಥಿತಿ ಚೆನ್ನಾಗಿ ಗೊತ್ತಿತ್ತು. ಅವಳು ಒಳಗೊಳಗೆ ಬಹಳ ದುಃಖಿತಳಾಗಿದ್ದಳು. ಅವಳು ಆದಿತ್ಯನನ್ನು ಬಹಳ ಪ್ರೀತಿಸ್ತಿದ್ದಳು. ಅವನೊಂದಿಗೆ ಮದುವೆಯಾಗಲು ನಿರ್ಧರಿಸಿದ್ದಳು. ಆದರೆ ತಾಯಿ ಈ ಬಗ್ಗೆ ಒಳ್ಳೆಯ ರೀತಿಯಲ್ಲಿ ಯೋಚಿಸ್ತಿಲ್ಲ ಎಂದು ಅವಳಿಗೆ ಗೊತ್ತಿತ್ತು. ಮರುದಿನ ಪ್ರಿಯಾಳ ಫೋನ್ ಬಂತು. ಸಂಗೀತಳ ಬಗ್ಗೆ ಅವಳು ಬಹಳ ಖುಷಿಯಾಗಿದ್ದಳು. ಆದಿತ್ಯ ಬಹಳ ಒಳ್ಳೆಯ ಕುಟುಂಬದ ಹುಡುಗ, ಹಾಗೆಂದೇ ಅವಳು ಅವನನ್ನು ಮದುವೆಯಾಗುವ ನಿರ್ಧಾರಕ್ಕೆ ಬಂದಿದ್ದಾಳೆ. ನಾವಾಗೆ ಹುಡುಕಿದ್ದರೂ ಅವಳಿಗಿಂತಹ ಒಳ್ಳೆಯ ಹುಡುಗ ಸಿಗುತ್ತಿರಲಿಲ್ಲ ಎಂದು ಸಂತೋಷದಿಂದ ಹೇಳಿದಳು. ನೀನು ಅವಳ ಪರ ತುತ್ತೂರಿ ಊದುತ್ತೀಯ ಅಂತ ನನಗೆ ಮೊದಲೇ ಗೊತ್ತಿತ್ತು ಎಂದು ರಾಧಾ ಗುಡುಗಿದರು. ಓಹೋ ಅಮ್ಮ, ನಿಮಗೆ ಪ್ರತಿಯೊಂದು ವಿಷಯ ಮೊದಲೇ ಗೊತ್ತಿರುತ್ತಲ್ಲ, ಅದರ ಬಗ್ಗೆ ನಮಗೆ ಯೋಚನೆ ಆಗುತ್ತಿರುತ್ತದೆ. ಯಾರಾದರೂ ಹೇಳುವುದನ್ನು ತಾಳ್ಮೆಯಿಂದ ಕೇಳಿಸಿಕೊಳ್ತೀಯಮ್ಮ ಎಂದಳು. ಪ್ರಿಯಾಳ ಫೋನ್ ಕಟ್ಟಾಗುತ್ತಿದ್ದಂತೆ ಇತ್ತ ಕಡೆಯಿಂದ ಸಂಗೀತ ಫೋನ್ ಮಾಡಿ ಆದಿತ್ಯನ ತಾಯಿ ತಂದೆಯರ ಜೊತೆ ಮಾತನಾಡಿಸಿದಳು. ವಿಕಾಸ್ಗೆ ಅವರಿಬ್ಬರ ಸ್ವಭಾವ ಬಹಳ ಇಷ್ಟವಾಯಿತು. ಆದಿತ್ಯನ ತಾಯಿ ತಂದೆಗೆ ಸಂಗೀತಳನ್ನು ಭೇಟಿಯಾಗಿ ಬಹಳ ಖುಷಿಯಾಗ್ತಿತ್ತು. ಅವಳು ಎಷ್ಟು ಸಾಧ್ಯವೋ ಅಷ್ಟು ಬೇಗ ಅವಳನ್ನು ತಮ್ಮ ಸೊಸೆಯಾಗಿ ಮಾಡಿಕೊಳ್ಳಲು ಇಚ್ಛಿಸಿದ್ದರು. ವಿಕಾಸ್ ಕೂಡ ಈ ಮದುವೆಗೆ ತಮ್ಮ ಒಪ್ಪಿಗೆ ಸೂಚಿಸಿದಾಗ ಆದಿತ್ಯನ ತಂದೆ, ನೀವು ಒಂದು ಸಲ ಬಂದು ನಮ್ಮ ಮನೆ ನೋಡಿ ಖಾತ್ರಿ ಮಾಡಿಕೊಳ್ಳಿ, ಸಂಗೀತ ನಮ್ಮ ಮನೆಯಲ್ಲಿ ಖುಷಿಯಾಗಿರುತ್ತಾಳೆ ಎನ್ನುವುದು ನಿಮಗೆ ಗೊತ್ತಾಗಬೇಕು ಎಂದು ಹೇಳಿದ್ದನ್ನು ಕೇಳಿ ವಿಕಾಸ್ಗೆ ಬಹಳ ಖುಷಿಯಾಯಿತು. ನಾವು ಆದಷ್ಟು ಬೇಗ ಬರ್ತೇವೆ ಎಂದು ಅವರಿಗೆ ಹೇಳಿದರು. ಎರಡು ಕುಟುಂಬಗಳು ಈಗ ಮುಂದಿನ ಕಾರ್ಯಕ್ರಮದಲ್ಲಿ ಮಗ್ನರಾದರು. ಸಂಗೀತ ಎರಡು ದಿನಗಳಲ್ಲಿ ವಾಪಸ್ ಬಂದಳು. ಅವಳು ಬ್ಯಾಗ್ ತೆರೆದು ಸಾಕಷ್ಟು ಗಿಫ್ಟ್ಗಳನ್ನು ತೋರಿಸ್ತಾ, ಅಮ್ಮ ಅಪ್ಪ ಇಲ್ಲಿ ನೋಡಿ, ಅವರು ನನಗೆ ಉಡುಗೊರೆಗಳ ಸುರುಮಳೆಯನ್ನೇ ಸುರಿಸಿದ್ದಾರೆ. ಅವರು ಎಷ್ಟೊಂದು ಪ್ರೀತಿಯಿಂದ ನೋಡಿಕೊಂಡರೆಂದರೆ ಅದರ ಬಗ್ಗೆ ಎಷ್ಟು ಹೇಳಿದರೂ ಕಡಿಮೆ. ನನಗೆ ಬಹಳ ಖುಷಿಯಾಯಿತು ಎಂದಳು. ರಾಧಾ ಎಲ್ಲವನ್ನು ನೋಡಿದರು, ಆದರೆ ಅದರ ಬಗ್ಗೆ ಏನು ಹೇಳಲಿಲ್ಲ. ತಮ್ಮ ಕೋಣೆಗೆ ಹೊರಟು ಹೋದರು. ಹತ್ತು ದಿನಗಳ ಬಳಿಕ ಸಂಗೀತ ಹೊರಟು ಹೋದಳು. ಅವಳ ಕೋರ್ಸ್ ಮುಗಿದಿತ್ತು. ಅವಳಿಗೆ ಅಲ್ಲಿಯೇ ಯಾವುದಾದ್ರೂ ಜಾಬ್ ಹುಡುಕಬೇಕಾಗಿತ್ತು. ಆದಿತ್ಯ ಈಗ ಮೈಸೂರಿನಲ್ಲೇ ತನ್ನ ಕುಟುಂಬದ ವ್ಯವಹಾರ ನೋಡಿಕೊಳ್ಳುವ ಯೋಜನೆ ಮಾಡಿದ್ದ. ಆದಿತ್ಯನ ತಂದೆ ಅನಿಲ್ ಹಾಗೂ ತಾಯಿ ಮಧು ಬ್ಯಾಂಗ್ಳೂರಿಗೆ ಬಂದು ಹೋಟೆಲ್ನಲ್ಲಿ ಉಳಿದುಕೊಂಡು ವಿಕಾಸ್ ಮತ್ತು ರಾಧಾರನ್ನು ಭೇಟಿಯಾಗಲು ಬಂದರು. ಅವರ ಅದ್ಭುತ ಉತ್ಸಾಹ, ದಾಂಪತ್ಯ ಪ್ರೀತಿ ಕಂಡು ರಾಧಾ ಅಚ್ಚರಿಕೊಂಡರು. ಅವರು ವಿಕಾಸ್ ಹಾಗೂ ರಾಧಾರಿಗಾಗಿ ಸಾಕಷ್ಟು ಗಿಫ್ಟ್ಗಳನ್ನು ತಂದಿದ್ದರು. ರಾಧಾ ಮಾಡಿದ ಅಡಿಗೆಯನ್ನು ಸವಿದು ಸವಿದು ಅವರನ್ನು ಮನಸಾರ ಹೊಗಳಿದರು. ಅವರ ಮಾತು ಕೇಳಿಸಿಕೊಂಡು ರಾಧಾ, ಆದರೆ ನಮ್ಮ ಸಂಗೀತಕ್ಕೆ ಏನು ಮಾಡಲು ಬರುವುದಿಲ್ಲ, ನಾವು ನಿಮಗೆ ಮೊದಲೇ ಹೇಳಲಿಲ್ಲ ಅಂತ ನೀವು ಅಂದ್ಕೊಳ್ಬಾರ್ದು, ಅದಕ್ಕೆ ನಾನು ನಿಮಗೆ ಮೊದಲೇ ಈ ವಿಷಯ ತಿಳಿಸ್ತಿದ್ದೇನೆ ಎಂದರು. ಆದಿತ್ಯನ ತಾಯಿ ನಗುತ್ತಲೇ, ಸಂಗೀತ ಬಹಳ ಮುದ್ದಾದ ಹುಡುಗಿ, ಅವಳೇ ತನಗೇನು ಬರುವುದಿಲ್ಲ ಎಂದು ನಮಗೆ ಹೇಳಿದಳು. ಅಂದಾಗೆ ನಮ್ಮ ಮನೆಯಲ್ಲಿ ಅಡುಗೆ ಮಾಡುವ ಅವಶ್ಯಕತೆ ಇಲ್ಲ. ನಮ್ಮ ಮನೆಯಲ್ಲಿ ಇಬ್ಬರು ಅಡುಗೆಯವರಿದ್ದಾರೆ. ಅಡುಗೆ ಮನೆಗೆ ನಾನು ಸಹ ಹೋಗುವುದಿಲ್ಲ. ಹಿಂದಿನ ಕಾಲದ ಹುಡುಗಿಯರು ತಮ್ಮ ಕೆರಿಯರ್ ರೂಪಿಸಿಕೊಳ್ಳಲು ಕಷ್ಟಪಡ್ತಾರೆ. ಅವಶ್ಯಕತೆ ಬಿದ್ದಾಗ ಅವರು ಎಲ್ಲವನ್ನೂ ಮಾಡಲು ಕಲಿಯುತ್ತಾರೆ. ಸಂಗೀತ ಅಲ್ಲಿ ಒಬ್ಬಳೇ ಇದ್ದಾಳೆಂದರೆ ಅವಳು ಬಹಳಷ್ಟನ್ನು ಮಾಡಲು ಕಲಿತಿರ್ತಾಳೆ ಎಂದರು. ರಾಧಾ ಮೌನವಾಗಿಯೇ ಇದ್ದರು. ಅನಿಲ್ ಹಾಗೂ ಮಧು ಇರುವಷ್ಟು ಹೊತ್ತು ಚೆನ್ನಾಗಿ ಸಮಯ ಕಳೆದರು. ಅವರು ಹೊರಟು ನಿಂತಾಗ ಅವರಿಗೆ ಗಿಫ್ಟ್ ಕೊಟ್ಟು ಕಳಿಸಿದರು.
ಮುಂದಿನ ವಾರ ವಿಕಾಸ್ ಹಾಗೂ ರಾಧಾ ಮೈಸೂರಿಗೆ ಹೋಗುವುದೆಂದು ನಿರ್ಧಾರವಾಯಿತು. ಆಗಲೇ ನಿಶ್ಚಿತಾರ್ಥ ಮಾಡುವುದು ಹಾಗೂ ಸಂಗೀತಳನ್ನು ಕರೆಸಿಕೊಳ್ಳುವುದು ಎಂದು ತೀರ್ಮಾನಿಸಲಾಯಿತು. ಆ ವಿಷಯ ಕೇಳಿ ರಾಧಾಗೆ ವಿಪರೀತ ಕೋಪ ಬಂತು. ಅವಳು ಈಗಷ್ಟೇ ಹೋಗ್ತಿದ್ದಾಳಲ್ಲ, ಅವಳನ್ನು ಮತ್ತೆ ಕರೆಸಿಕೊಳ್ಳುವುದಾ? ಬರುವ ಖರ್ಚನ್ನು ಮತ್ತೆ ನಾವು ಭರಿಸಬೇಕಾ ಎಂದು ಪತಿಯನ್ನು ಕೇಳಿದರು. ಸಂಗೀತ ಅಪ್ಪನಿಂದ ಈ ವಿಷಯ ತಿಳಿದುಕೊಂಡು ಫೋನ್ ಮಾಡಿ, ಅಮ್ಮ ನೀವು ಟಿಕೆಟ್ ಬಗ್ಗೆ ಚಿಂತೆ ಮಾಡಬೇಡಿ, ಆದಿತ್ಯ ನನಗೆ ಆಗಲೇ ಟಿಕೆಟ್ ಬುಕ್ ಮಾಡಿ ಕಳಿಸಿಕೊಟ್ಟಿದ್ದಾರೆ ಎಂದು ಹೇಳಿದಳು. ಅವರು ಮದುವೆಗೆ ಇಷ್ಟು ಆತುರ ತೋರುತ್ತಿರುವುದನ್ನು ನೋಡಿದರೆ ಇದರಲ್ಲಿ ಏನೋ ಗೊಂದಲವಿದೆ ಅನಿಸುತ್ತೆ. ಅಷ್ಟು ದೊಡ್ಡ ಮನೆತನದ ಕುಟುಂಬ ಸಂಗೀತಳನ್ನು ಸೊಸೆಯಾಗಿ ಸ್ವೀಕರಿಸುತ್ತಿರುವುದು ನನಗೆ ಸಂದೇಹಕ್ಕೆ ಎಡೆ ಮಾಡಿಕೊಡುತ್ತಿದೆ. ಅದರ ಬಗ್ಗೆ ಆಮೇಲೆ ಗೊತ್ತಾಗಿ ಗೊತ್ತಾಗುತ್ತದೆ ಎಂದು ಗೊಣಗಾಡಿದರು. ಗೊಂದಲ ಸಂದೇಹ ಬೇರೆಲ್ಲೂ ಇಲ್ಲ, ಎಲ್ಲ ನಿನ್ನ ಮನಸ್ಸಿನಲ್ಲಿದೆ ಎಂದರು ವಿಕಾಸ್. ಸಂಗೀತ ನೇರವಾಗಿ ಮೈಸೂರಿಗೆ ಬಂದಿಳಿದಳು. ವಿಕಾಸ್ ಹಾಗೂ ರಾಧಾ ಕೂಡ ಅವಳ ಜೊತೆ ಸೇರಿಕೊಂಡರು. ಪ್ರಿಯ ತಾನು ನೇರವಾಗಿ ಮದುವೆಗೆ ಬರುವುದಾಗಿ ಹೇಳಿದಳು. ಮೈಸೂರಿನ ಆದಿತ್ಯನ ವಿಶಾಲವಾದ ಬಂಗ್ಲೆ, ಅಲ್ಲಿ ಹಲವು ಕೆಲಸಗಾರರಿರುವುದನ್ನು ನೋಡಿ ರಾಧಾ ದಂಗಾಗಿ ಹೋದರು. ಅಲ್ಲಿದ್ದ ಪ್ರತಿಯೊಬ್ಬರ ಸ್ವಭಾವ ಅದೆಷ್ಟು ನಮ್ರತೆ ಸಹಜತೆಯಿಂದ ತುಂಬಿತ್ತೆಂದರೆ ಯಾರಲ್ಲೊಬ್ಬರಲ್ಲೂ ಗರ್ವ ಕಾಣಿಸ್ತಿರ್ಲಿಲ್ಲ. ರಾಧಾರ ಸಹಜ ಸ್ವಭಾವವೆಂಬಂತೆ ಅದರಲ್ಲಿ ಲೋಪ ದೋಷ ಹುಡುಕಲು ನೋಡಿದರು. ಆದರೆ ಯಾವುದೊಂದು ಲೋಪವೂ ಕಾಣಿಸಲಿಲ್ಲ. ಆದಿತ್ಯನ ತಾಯಿ ಮಧು ಹಾಗೂ ಸಂಗೀತ ಫೋನ್ನಲ್ಲಿಯೇ ಸಂಪರ್ಕದಲ್ಲಿಟ್ಟುಕೊಂಡು ನಿಶ್ಚಿತಾರ್ಥದ ಪೋಷಾಕುಗಳನ್ನು ಖರೀದಿಸಿದ್ದರು. ಆ ಬಗ್ಗೆ ತಿಳಿದ ರಾಧಾ ಚಕಿತರಾದರು. ಆದಿತ್ಯನ ತಂದೆ ಅಭಯ್ ಸಂಗೀತಳ ಜೊತೆ ತಮಾಷೆ ಮಾಡುವುದರಲ್ಲಿ ಮಗ್ನರಾಗಿದ್ದರು. ವಿಕಾಸ್ ಹಾಗೂ ರಾಧರಿಗಾಗಿ ಗೆಸ್ಟ್ ರೂಮ್ ಬುಕ್ ಮಾಡಲಾಗಿತ್ತು. ಅನಿಲ್ ಹಾಗೂ ಮಧು ಅವರ ಚಿರಪರಿಚಿತರು ಸೇರಿದಂತೆ ಸುಮಾರು ನೂರು ಜನ ಸಮ್ಮುಖದಲ್ಲಿ ನಿಶ್ಚಿತಾರ್ಥ ಕಾರ್ಯಕ್ರಮ ಜರುಗಿತು. ವಿಕಾಸ್ ಖರ್ಚು ಹಂಚಿಕೊಳ್ಳುವ ಬಗ್ಗೆ ಪ್ರಸ್ತಾಪಿಸಿದಾಗ ಅನಿಲ್ ಕೈಜೋಡಿಸಿ, ನಮಗೆ ನಿಮ್ಮಿಂದ ಒಂದು ರೂಪಾಯಿ ಕೂಡ ಬೇಕಾಗಿಲ್ಲ. ಸಂಗೀತ ನಮ್ಮ ಮನೆಗೆ ಬರುತ್ತಿರುವುದೇ ನಮಗೆ ಖುಷಿ. ಎಲ್ಲ ಖರ್ಚನ್ನು ನಮಗೆ ಮಾಡಲು ಬಿಡಿ ಎಂದು ವಿನಯದಿಂದ ಕೇಳಿದರು. ರಾಧಾ ವಿಕಾಸ್ನ ಕಿವಿಯಲ್ಲಿ, ಇಷ್ಟೊಂದು ಒಳ್ಳೆಯವರಾಗಿ ತೋರಿಸಿಕೊಳ್ಳುತ್ತಿದ್ದಾರೆ, ಇಂಥವರ ಬಣ್ಣ ಆಮೇಲೆ ಬಯಲಾಗುತ್ತೆ, ಆಗ ವಿಷಯ ಏನು ಅಂತ ಗೊತ್ತಾಗುತ್ತೆ ಎಂದು ಮೆಲ್ಲನೆ ಉಸುರಿದರು. ಸಮೀಪದಲ್ಲೇ ಕುಳಿತಿದ್ದ ಸಂಗೀತಳಿಗೆ ಅಮ್ಮ ಹೇಳಿದ ಕೇಳಿಸಿತು. ಅವಳು, ಅಮ್ಮ ನಿಮ್ಮ ಮಾತಿಗೊಂದು ಮಿತಿ ಇರಲಿ. ಅಷ್ಟೊಂದು ಒಳ್ಳೆಯ ಜನರ ಬಗ್ಗೆ ನಿಮಗೆ ಹೀಗೆ ಹೇಳಲು ಮನಸ್ಸಾದರೂ ಹೇಗೆ ಬಂತು? ನನ್ನ ಬಟ್ಟೆ ಆಭರಣ ಎಲ್ಲವನ್ನು ಆದಿತ್ಯನ ಮಮ್ಮಿಯೇ ಕೊಡಿಸಿದ್ ಕೊಡಿಸಿದ್ದಾರೆ. ನಿಮಗೆ ಏನಾದರೊಂದು ಖರೀದಿಸಲು ಅವಕಾಶ ಕೊಡಲಿಲ್ಲ. ಈಗ ಮದುವೆಗೂ ಸಂಪೂರ್ಣ ಶಾಪಿಂಗ್ ಮಾಡಲು ಸಿದ್ಧತೆ ನಡೆಸಿದ್ದಾರೆ. ಈಗ ಮದುವೆಗೂ ಸಂಪೂರ್ಣ ಶಾಪಿಂಗ್ ಮಾಡಲು ಸಿದ್ಧತೆ ನಡೆಸಿದ್ದಾರೆ. ಇಂಥದ್ರಲ್ಲಿ ನಿಮ್ಮ ಮಾತು ಛೇ ಛೇ, ಬಹಳ ಬೇಜಾರಾಗುತ್ತೆ ಎಂದಳು ಸ್ವಲ್ಪ ಸಿಡುಕಿನಿಂದ. ನಿಂಗೇನು ಗೊತ್ತಿದೆ, ನಿಮ್ಮಂಥ ಹುಡುಗಿಯರು ಆಮೇಲೆ ಅಳುತ್ತಾ ಕೂರ್ತಿದ್ರೆ ಅಷ್ಟೇ ಹೀಗ ಗೊತ್ತಾಗುತ್ತೆ. ಸಂಗೀತಳಿಗೆ ಅಮ್ಮನ ಮಾತು ಕೇಳು ಅಳುವೇ ಬಂದು ಬಿಟ್ಟಿತು. ಅವಳು ಅಳುತ್ತಿರುವುದನ್ನು ನೋಡಿ ವಿಕಾಸ್ ಅವಳನ್ನು ತಬ್ಬಿಕೊಂಡು ಸಮಾಧಾನ ಪಡಿಸುತ್ತಾ, ಸಂಗೀತ, ದುಃಖಿಸಬೇಡ. ನಿನ್ನ ಅಮ್ಮನಿಗೆ ಸ್ವಲ್ಪ ಹೆಚ್ಚೇ ಎಲ್ಲ ಮೊದಲೇ ಗೊತ್ತಿರುತ್ತದೆ, ನೀನೇನು ಯೋಚಿಸಬೇಡ ಎಂದರು. ವಿಕಾಸ್ ಮತ್ತು ಸಂಗೀತಳಿಗೆ ರಾಧಾಳ ಬಗ್ಗೆ ಬೇಸರವಿತ್ತು. ಆದರೆ ಇದು ರಾಧಾರ ಮೇಲೆ ಯಾವುದೇ ಪರಿಣಾಮ ಬೀರಲಿಲ್ಲ. ಕಾರ್ಯಕ್ರಮ ಮುಗಿದ ಬಳಿಕ ಎಲ್ಲರೂ ಕೂಡಿ ಕುಳಿತರು. ಆಗ ಮಧು, ನಾನು ನಿಮ್ಮೊಂದಿಗೆ ಒಂದಷ್ಟು ತುರ್ತು ವಿಚಾರ ತಿಳಿಸಬೇಕಾಗಿದೆ ಎಂದರು. ಅದನ್ನು ಕೇಳಿ ರಾಧಾ, ನಾನು ನಿಮಗೆ ಹೇಳಿದ್ನಲ್ಲ ಅದೇ ಇರ್ಬೋದು ಎಂದು ಗಂಡನನ್ನು ಸನ್ನೆ ಮಾಡುತ್ತಾ ಮಧುಗೆ ಹೇಳಿ ಹೇಳಿ ಏನು ವಿಷಯ ಎಂದರು ಕಾತರತೆಯಿಂದ. ನೋಡಿ, ನಮಗೆ ಹಣದ ಕೊರತೆ ಏನಿಲ್ಲ. ನಮ್ಮದೇನಿದ್ದರೂ ಮಕ್ಕಳ ಖುಷಿಯಲ್ಲಿ ಖುಷಿ ನೋಡುವುದು. ನಮ್ಮಿಚ್ಛೆ ಏನೆಂದರೆ ಈ ಮದುವೆಯನ್ನು ಬೇಗ ಮಾಡಿ ಮುಗಿಸಬೇಕು. ಆಗ ಮನೆಯಲ್ಲಿ ವಿಶಿಷ್ಟ ಬೆಳಕು ಮೂಡುತ್ತದೆ. ನನಗೆ ಹೆಣ್ಣು ಮಕ್ಕಳಿಲ್ಲ. ಸಂಗೀತಳ ಜೊತೆಗಿರುವ ಇಚ್ಛೆ ಪ್ರಬಲವಾಗುತ್ತಿದೆ. ನನಗೆ ಬಹಳ ಕಾಯುವುದಕ್ಕೆ ಆಗುವುದಿಲ್ಲ. ನಾವು ಅದಕ್ಕಾಗಿ ಎಲ್ಲ ಸಿದ್ಧತೆ ಮಾಡಿಕೊಳ್ಳುತ್ತೇವೆ. ಸಂಗೀತ ತನ್ನ ಎಜುಕೇಷನ್ಗಾಗಿ ತೆಗೆದುಕೊಂಡ ಸಾಲವನ್ನು ನಾವೇ ತೀರಿಸ್ತೇವೆ. ಅವಳು ನಮ್ಮ ಬಿಸ್ನೆಸ್ ನೋಡಿಕೊಂಡು ಹೋದರೆ ಸಾಕು. ಅವಳು ಒಬ್ಬಳೇ ಎಲ್ಲೆಲ್ಲೋ ಉಳಿದುಕೊಂಡು ಉದ್ಯೋಗ ಮಾಡುವ ಅಗತ್ಯವಿಲ್ಲ. ಸಂಗೀತ, ಆದಿತ್ಯ ಇಬ್ಬರು ಸೇರಿ ಬಿಸ್ನೆಸ್ ಮುಂದುವರಿಸಬೇಕು. ಜೊತೆಗೆ ನಮಗೆ ಹೆಚ್ಚೇನೂ ಬೇಕಿಲ್ಲ ಎಂದರು. ಅವರು ನಮ್ಮೊಂದಿಗೆ ಇರಬೇಕು, ಅದಕ್ಕಿಂತ ಹೆಚ್ಚೇನೂ ಬೇಕಿಲ್ಲ ಎಂದರು. ವಿಕಾಸ್ ಕೈ ಮುಗಿಯುತ್ತಾ, ನೀವು ಹೇಳಿದಂತೆ ಆಗಲಿ, ನಾವು ಅದಕ್ಕೆ ಸಿದ್ಧ. ನೀವು ಯೋಚಿಸಬೇಡಿ. ನಮ್ಮ ಒಂದು ಫ್ಲ್ಯಾಟ್ ಬಾಡಿಗೆ ಕೊಟ್ಟಿದ್ದೇವೆ. ಇದನ್ನು ಸಂಗೀತಳಿಗೆ ಕೊಡಲೆಂದು ಇನ್ವೆಸ್ಟ್ ಮಾಡಿದ್ದು. ಆಗ ಇದನ್ನು ಮಾರಿಬಿಡ್ತೇವೆ. ಅದರಿಂದ ಲೋನ್ ಚುಕ್ತ ಆಗ್ತದೆ. ನೀವು ಮದುವೆಗೆ ಯಾವ ಡೇಟ್ ಫಿಕ್ಸ್ ಮಾಡ್ತೀರೋ ಅದಕ್ಕೆ ನಮ್ಮ ಪರಿಪೂರ್ಣ ಒಪ್ಪಿಗೆ ಇದೆ ಎಂದರು. ಮಧು ಖುಷಿಯಿಂದ ಸಂಗೀತಳನ್ನು ತಬ್ಬಿಕೊಂಡು, ನನ್ನ ಪ್ರೀತಿಯ ಸೊಸೆ ಬಹುಬೇಗ ನಮ್ಮ ಮನೆ ತುಂಬುತ್ತಾಳೆ. ನೀನು ಸಿಂಗಾಪುರ್ಗೆ ಹೋಗಿ ನಿನ್ನ ವಸ್ತುಗಳನ್ನು ತೆಗೆದುಕೊಂಡು ಬಂದು ಬಿಡು. ಬೇಕೆಂದರೆ ನಿನ್ನ ಜೊತೆ ಆದಿತ್ಯನನ್ನು ಕೂಡ ಕರೆದುಕೊಂಡು ಹೋಗು ಎಂದರು. ಸಂಗೀತ ನಾಚಿಕೊಂಡಳು. ಅಭಯ್ ಕೂಡ ತಮಾಷೆ ಮಾಡಿದ. ಮುಂದಿನ ಕಾರ್ಯಕ್ರಮಗಳು ನಿರ್ಧಾರವಾಗಿದ್ದವು. ರಾಧರಿಗಂತೂ ಅಚ್ಚರಿ ಗಾಬರಿ. ಇದರಲ್ಲಿ ಇಷ್ಟೊಂದು ಬೇಗ ಏಕೆ? ಇವರಲ್ಲಿ ಎಂಥ ಜನ? ಯಾರಾದರೂ ಇಷ್ಟು ಒಳ್ಳೆಯವರಾಗಿರಲು ಹೇಗೆ ಸಾಧ್ಯ? ಬ್ಯಾಂಗ್ಳೂರಿಗೆ ವಾಪಸ್ಸಾಗುತ್ತಾ ಸಂಗೀತ ತಾಯಿಯನ್ನು, ಅಮ್ಮ ನಿಮಗೆಲ್ಲವೂ ಸರಿ ಅನಿಸುತ್ತಲ್ವೇ ಎಂದು ಕೇಳಿದಳು. ನೋಡೋಣ, ಆ ಕುಟುಂಬದವರು ಬಹಳ ಹೆಚ್ಚ ಒಳ್ಳೆಯವರು ಅನ್ನಿಸ್ತಿದೆ. ಅಲ್ಲಿ ನೀನು ಎಷ್ಟು ಖುಷಿಯಾಗಿರ್ತೀಯೋ ನೋಡಬೇಕು, ಮುಂದೆ ಎಲ್ಲವೂ ಗೊತ್ತಾಗುತ್ತೆ ಎಂದರು. ಸಂಗೀತ ಪುನಃ ಮೌನ ವಹಿಸಿದಳು. ಪುನಃ ಎಲ್ಲ ವಿಷಯಗಳನ್ನು ನೀವೊಬ್ಬರೇ ನಿರ್ಧಾರ ಮಾಡಿದ್ದೀರಿ, ನನ್ನನ್ನು ಒಂದು ಮಾತು ಕೇಳಲಿಲ್ಲ ಎಂದು ಗಂಡನನ್ನು ದೂರಿದರು. ಕೇಳುವುದೇನಿದೆ, ನನಗೆ ಎಲ್ಲವೂ ಸರಿಯಾಗಿದೆ ಅನಿಸಿತು, ಒಳ್ಳೆಯ ಜನ ಬೇರೆ ಎಂದರು ವಿಕಾಸ್. ಎರಡು ಕಡೆಯಿಂದ ಮದುವೆಯ ಸಿದ್ಧತೆಗಳು ಆರಂಭವಾದವು. ಎರಡು ತಿಂಗಳ ಬಳಿಕ ಮದುವೆ ನಿರ್ಧಾರವಾಗಿತ್ತು. ಪ್ರಿಯಾ ಕೂಡ ತನ್ನ ಕುಟುಂಬ ಸಮೇತ ಬರುವವಳಿದ್ದಳು. ಸಂಗೀತ ತನ್ನ ಉದ್ಯೋಗಕ್ಕೆ ರಾಜೀನಾಮೆ ಕೊಟ್ಟಳು. ಸಿಂಗಾಪುರ್ನಿಂದ ಎಲ್ಲವನ್ನು ಕ್ರಿಯಾ ಕ್ಲಿಯರ್ ಮಾಡಿಕೊಂಡು ವಾಪಸ್ಸಾದಳು. ಮಧು ಸಂಗೀತಳಿಗೆ ಆಗಾಗ ಫೋನ್ ಮಾಡಿ ಅವಳ ಇಷ್ಟದಂತೆ ಎಲ್ಲ ಸಿದ್ಧತೆಗಳನ್ನು ಮಾಡಲಾರಂಭಿಸಿದರು. ಈ ಶ್ರೀಮಂತರು ನಾಲ್ಕು ದಿನ ಒಳ್ಳೆಯವರಾಗಿ ತೋರಿಸಿಕೊಳ್ತಾರೆ, ಆಮೇಲೆ ಅವರ ನಿಜವಾದ ಬಣ್ಣ ಬಯಲಾಗುತ್ತದೆ. ಮೊದಮೊದಲು ಎಲ್ಲವೂ ಚೆನ್ನಾಗಿಯೇ ಕಾಣುತ್ತದೆ ಎಂದು ಮೂಗು ಮುರಿದರು ರಾಧಾ. ಸಂಗೀತ ಮನಸ್ಸಿನಲ್ಲಿ ಬೇಸರಗೊಂಡಿದ್ದಳು. ಮದುವೆಯ ಸಮಯದಲ್ಲಿ ಅಮ್ಮನ ಚಿತ್ರ ವಿಚಿತ್ರ ಮಾತುಗಳು ನಿಲ್ಲುವ ಹಾಗೆ ಕಾಣ್ತಿರ್ಲಿಲ್ಲ.
ರಾಧಾ ಏನೇ ಕೆಲಸ ಮಾಡಿದ್ರೂ ಅದನ್ನು ಒಂದು ಹೊರೆ ಎಂಬಂತೆ ಭಾವಿಸಿ ಮಾಡುತ್ತಿದ್ದರು. ಮಗಳಿಗೆ ಒಳ್ಳೆಯ ಮನೆತನ ಸಿಗುತ್ತಿರುವುದು ಅವರಿಗೆ ಖುಷಿಯನ್ನುಂಟು ಮಾಡಿರಲಿಲ್ಲ. ಆದಿತ್ಯನ ಕುಟುಂಬದ ಬಗ್ಗೆ ಆಗಾಗ ಏನಾದರೊಂದು ವಿಷಯ ಪ್ರಸ್ತಾಪಿಸಿ ಅವರನ್ನು ಅವಹೇಳನ ಮಾಡಿ ಮಾತನಾಡುತ್ತಿದ್ದರು. ಅದರಿಂದ ಸಂಗೀತಳ ಮುಖ ಕುಂದುತ್ತಿತ್ತು. ವಿಕಾಸ್ ಅವರಿಗೆಲ್ಲವೂ ಗೊತ್ತಾಗುತ್ತಿತ್ತು. ಆದರೆ ಅವರು ಏನು ಮಾಡುವ ಹಾಗಿರಲಿಲ್ಲ. ಏಕೆಂದರೆ ರಾಧಾಗೆ ಏನಾದರೂ ಮಾಡಿ ಮನೆಯ ವಾತಾವರಣ ಕಲುಷಿತಗೊಳ್ಳುವುದು ಅವರಿಗೆ ಬೇಕಾಗಿರಲಿಲ್ಲ. ಪ್ರಿಯ ತನ್ನ ಕುಟುಂಬ ಸಮೇತ ಬಂದಿಳಿದಳು. ಅವಳ ಗಂಡ ವಿಶಾಲ್ ಮತ್ತು ಮಕ್ಕಳಾದ ಸೀಮಾ, ಹೇಮಾ ಚಿಕ್ಕಮ್ಮನ ಮದುವೆಯ ಬಗ್ಗೆ ಬಹಳ ಉತ್ಸಾಹಿತರಾಗಿದ್ದರು. ಎಲ್ಲರೂ ಖುಷಿಯಿಂದಿದ್ದರು. ಆದರೆ ಅಮ್ಮ ರಾಧಾರ ಜಗಳಗಂಟ ಸ್ವಭಾವ ಖುಷಿಯಲ್ಲಿ ಹುಳಿ ಹಿಂಡುವ ಕೆಲಸ ನಡೆದೇ ಇತ್ತು. ವಿಕಾಸ್ ತಮ್ಮ ಬಜೆಟ್ಗೆ ಅನುಗುಣವಾಗಿ ಹಣವನ್ನು ಅನಿಲ್ ಅಕೌಂಟ್ಗೆ ಟ್ರಾನ್ಸ್ಫರ್ ಮಾಡಿದರು. ಎಲ್ಲ ವ್ಯವಸ್ಥೆಯನ್ನು ಆದಿತ್ಯನ ಕುಟುಂಬವೇ ನೋಡಿಕೊಳ್ಳುತ್ತಿತ್ತು. ಎರಡು ದಿನ ಮೊದಲೇ ಸಂಗೀತಳ ಕುಟುಂಬ ಮೈಸೂರಿಗೆ ತಲುಪಿತ್ತು. ಆದಿತ್ಯನ ಕುಟುಂಬದವರು ಅಷ್ಟರಲ್ಲೇ ಅವರನ್ನೆಲ್ಲ ಕರೆತರಲು ರೈಲು ನಿಲ್ದಾಣಕ್ಕೆ ಹಲವು ವಾಹನಗಳನ್ನು ಕಳಿಸಿಕೊಟ್ಟಿದ್ದರು. ಅನಿಲ್ ಹಾಗೂ ಮಧು ಸ್ವಂತ ಮೈಸೂರು ರೈಲು ನಿಲ್ದಾಣಕ್ಕೆ ಬಂದು ಸಂಗೀತನ ಕುಟುಂಬದವರನ್ನು ಬರಮಾಡಿಕೊಂಡರು. ಬಳಿಕ ಮೈಸೂರಿನ ಪ್ರಸಿದ್ಧ ಹೋಟೆಲ್ನಲ್ಲಿ ಅವರಿಗೆಲ್ಲ ವ್ಯವಸ್ಥೆ ಮಾಡಲಾಯಿತು. ಮದುವೆಯ ವಿಧಿವಿಧಾನಗಳ ಪ್ರಕಾರ ಬಹಳ ಅಚ್ಚುಕಟ್ಟಾಗಿ ನಡೆಯಿತು. ಊಟದ ವ್ಯವಸ್ಥೆಯಂತೂ ಬಹಳ ಅದ್ಧೂರಿಯಾಗಿತ್ತು. ಎಲ್ಲರೂ ಆದಿತ್ಯನ ಕುಟುಂಬದವರನ್ನು ಬಾಯಿ ತುಂಬ ಹೊಗಳ್ತಿದ್ರು. ಮದುವೆಯ ಮರುದಿನ ಸಂಗೀತಳ ಕುಟುಂಬದವರು ಬ್ಯಾಂಗ್ಳೂರಿಗೆ ಹೊರಟು ಹೋದರು. ಪ್ರಿಯಾಳ ಕುಟುಂಬ ಸಹ ಬ್ಯಾಂಗ್ಳೂರಿಗೆ ಬಂದಿತ್ತು. ಒಂದೆರಡು ದಿನಗಳ ಬಳಿಕ ಪ್ರಿಯಾ ಮಕ್ಕಳೊಂದಿಗೆ ಮಂಗಳೂರಿನ ಗಂಡನ ಮನೆಗೆ ಹೊರಟು ಹೋದಳು. ವಿಕಾಸ್ ಪುನಃ ಆಫೀಸ್ ಕೆಲಸದಲ್ಲಿ ಮಗ್ನರಾದರು. ರಾಧಾ ತಮ್ಮ ಹಳೆಯ ಧೋರಣೆ ಮುಂದುವರಿಸಿದರು. ಪ್ರತಿಯೊಂದು ವಿಷಯದಲ್ಲಿ ತಮ್ಮದೇ ಸ ಸತ್ಯ ಎಂದು ಪ್ರತಿಪಾದಿಸುತ್ತಿದ್ದರು. ಸಂಗೀತ ಫೋನ್ ಮಾಡಿದಾಗಲೆಲ್ಲ ರಾಧಾ, ನಿನ್ನ ಗಂಡನ ಮನೆಯಲ್ಲಿ ಪರಿಸ್ಥಿತಿ ಹೇಗಿದೆ ಎಂದು ಕೆದಕಿ ಕೆದಕಿ ಕೇಳುತ್ತಿದ್ದರು. ಸಂಗೀತ ಪ್ರಶಂಸೆ ಮಾಡಿ ಏನಾದರೂ ಹೇಳಿದರೆ, ನನಗೆ ಅದೆಲ್ಲ ಗೊತ್ತಿದೆ, ಈ ಪ್ರೀತಿ ಗೀತಿ ಕೆಲವೇ ದಿನಗಳ ಮಾತು, ಮುಂದೆ ಏನಾಗುತ್ತೆ ಅಂತ ಗೊತ್ತಾಗುತ್ತೆ ಎಂದು ಮುಖ ಮುರಿಯುತ್ತಿದ್ದರು. ಸಂಗೀತ ಮನೆಯ ವ್ಯಾಪಾರ ವಹಿವಾಟನ್ನು ಮುಂದುವರಿಸಿಕೊಂಡು ಹೊರಟಿದ್ದಳು. ಒಂದು ಹೊಸ ಶೋರೂಮ್ ತೊರೆಯುವ ತೆರೆಯುವ ಚಟುವಟಿಕೆಗಳು ಪ್ರಾರಂಭವಾಗಿದ್ದವು. ಅದನ್ನು ನೋಡಿಕೊಳ್ಳುವ ಜವಾಬ್ದಾರಿಯನ್ನು ಆದಿತ್ಯ ಹಾಗೂ ಸಂಗೀತರಿಗೆ ವಹಿಸಿಕೊಡಲಾಗಿತ್ತು. ಅವರಿಗಾಗಿ ಒಂದು ಕಾರು ಹಾಗೂ ಡ್ರೈವರ್ ಸದಾ ತಯಾರಾಗಿರುತ್ತಿದ್ದರು. ಸಂಗೀತಳಿಗೆ ಗಂಡನ ಮನೆಯಲ್ಲಿ ಬಹಳ ಪ್ರೀತಿ ದೊರಕುತ್ತಿತ್ತು. ಕೆಲವೇ ದಿನಗಳಲ್ಲಿ ಮೈದುನ ಅಭಯನ ಮದುವೆ ನಿಶ್ಚಯವಾಯಿತು. ಅವನ ಗರ್ಲ್ ಫ್ರೆಂಡ್ ತಾರಾಳ ಜೊತೆ ಮದುವೆ ಆಗಲಿತ್ತು. ರಾಧಾಗೆ ಈ ವಿಷಯ ಗೊತ್ತಾಗಿ, ಸಂಗೀತ, ಇನ್ಮುಂದೆ ನಿನಗೆ ಗೊತ್ತಾಗುತ್ತೆ ವಾರಗಿತ್ತಿ ಜೊತೆಗೆ ನೀನು ಹೇಗೆ ಹೊಂದಾಣಿಕೆ ಮಾಡಿಕೊಳ್ತೀಯಾ ಅಂತ. ಮನೆಯವರ ಪ್ರೀತಿ ಕೂಡ ಹಂಚಲ್ಪಡುತ್ತದೆ. ಮನೆಯಲ್ಲಿ ಎಷ್ಟೊಂದು ವಿಷಯಗಳು ಬದಲಾಗುತ್ತವೆ ನೋಡ್ತಾ ಇರು ಎಂದರು. ಸಂಗೀತ ಏನೂ ಮಾತನಾಡಲಿಲ್ಲ. ಅಭಯನ ನಡುವೆ ಮದುವೆ ಸಮಾರಂಭಕ್ಕೆ ರಾಧಾ ಹಾಗೂ ವಿಕಾಸ್ ಕೂಡ ಹೋಗಿದ್ದರು. ಈ ಬಾರಿ ಅವರಿಗೆ ಅದೇ ಪ್ರೀತಿ, ಆದರ, ಸತ್ಕಾರ ಸಿಕ್ಕಿತ್ತು. ಸಂಗೀತಳಿಗೆ ಹೊಸ ಸೊಸೆಯ ಜೊತೆ ಚೆನ್ನಾಗಿ ಹೊಂದಾಣಿಕೆ ಆಗತೊಡಗಿತು. ಇಬ್ಬರು ಸೊಸೆಯಂದಿರು ಮನೆಯಲ್ಲಿ ಖುಷಿಯಿಂದ ಓಡಾಡಿಕೊಂಡಿದ್ದರು. ರಾಧಾ ಹಾಗೆ ಒಮ್ಮೆ ಸಂಗೀತಳಿಗೆ ಫೋನ್ ಮಾಡಿ, ಹೊಸ ಸೊಸೆಯ ಜೊತೆ ನಿಂಗೆ ಹೊಂದಾಣಿಕೆ ಆಗ್ತಿದೆಯಾ ಎಂದು ಕೇಳಿದರು. ಅಮ್ಮ, ಅವಳು ನನ್ನ ತಂಗಿ ಥರ, ನಾನು ಅವಳನ್ನು ಬಿಟ್ಟಿರಲಾರದಂಥ ಸ್ನೇಹಿತರಾಗಿದ್ದೇವೆ ಎಂದು ಹೇಳಿದರು. ರಾಧಾ ಮಗಳ ಮಾತು ಕೇಳಿಸಿಕೊಂಡು, ಸಂಗೀತ, ನಾನಿಂತಹ ಸಂಬಂಧಗಳನ್ನು ಸಾಕಷ್ಟು ನೋಡಿದ್ದೇನೆ. ನಿಮ್ಮ ನಡುವಿನ ಪ್ರೀತಿ ಕೆಲವು ದಿನಗಳ ಬಳಿಕ ಜಗಳದಲ್ಲಿ ಬದಲಾದರೂ ಆಶ್ಚರ್ಯವಿಲ್ಲ.
ನಾನು ಹೇಳಿದ್ದು ಸರಿ ಎಂದು ನಿಮಗೆ ಆಮೇಲೆ ಗೊತ್ತಾಗುತ್ತೆ ಎಂದರು. ಇಂದು ಸಂಗೀತ ಧೈರ್ಯವಾಗಿ ಉತ್ತರ ಕೊಟ್ಟಳು. ವಿಕಾಸ್ ಕೂಡ ಅಲ್ಲಿಯೇ ಕೂತಿದ್ದರು. ಫೋನ್ ಸ್ಪೀಕರ್ ಆನ್ ಆಗಿತ್ತು. ಸಂಗೀತ ಸ್ಫೋಟಗೊಂಡಿದ್ದಳು. ಹೌದು, ನನಗೆ ಚೆನ್ನಾಗಿ ಗೊತ್ತಿದೆ, ನಿಮಗೆಲ್ಲ ಸಂಬಂಧಗಳು ನಿರಾರ್ಥಕ ಅಲ್ವೇ? ನಿಮಗೆ ಯಾವ ಸಂಬಂಧದಲ್ಲೂ ಪ್ರೀತಿ ವಿಶ್ವಾಸ ಕಾಣುವುದಿಲ್ಲ, ಎಲ್ಲದರಲ್ಲೂ ತಪ್ಪು ಹುಡುಕುತ್ತೀರಿ. ಅಮ್ಮ, ನೀವು ಪ್ರತಿಯೊಂದರಲ್ಲೂ ಕೆಡುಕಾಗುತ್ತದೆ ಅನಿಸ್ತದೆ. ನಾನು ಈ ಮನೆಗೆ ಬಂದ ನಂತರವೇ ಶಾಂತವಾಗಿರುವುದು ಎಷ್ಟು ಸುಲಭ ಎಂದು ಗೊತ್ತಾಯಿತು. ಪ್ರೀತಿ ಕೊಡಿ, ಪ್ರೀತಿ ತೆಗೆದುಕೊಳ್ಳಿ ಎಂಬ ತತ್ವ ನಿಮಗೂ ಗೊತ್ತಿದ್ದರೂ ಎಷ್ಟೋ ಒಳ್ಳೆಯದಾಗಿರುತ್ತಿತ್ತು. ನನಗಂತೂ ಅದು ಇಲ್ಲಿ ಚೆನ್ನಾಗೇ ಗೊತ್ತಾಯಿತು. ನಿಮ್ಮೊಂದಿಗಿದ್ದಾಗ ನನಗದು ಅನುಭವಕ್ಕೆ ಬಂದಿರಲೇ ಇಲ್ಲ. ಇನ್ನು ಮುಂದೆ ನೀವೆಂದು ನನಗೆ ಅದೆಲ್ಲ ಮೊದಲೇ ಗೊತ್ತಿತ್ತು, ಹಿಂಗೆ ಹಾಗಾಗುತ್ತೆ ಹೀಗಾಗುತ್ತೆ ಅಂತ ಗೊತ್ತಾಗುತ್ತೆ ಎಂದೆಲ್ಲ ಹೇಳೋಕ್ಕೆ ಹೋಗಬೇಡಿ. ಇಲ್ಲಿ ಎಷ್ಟೊಂದು ಪ್ರೀತಿ ಇದೆ ಎಂದರೆ ಅದು ನಾನು ಹೇಳೋಕ್ಕೆ ಪದಗಳೇ ಇಲ್ಲ. ನಾನು ಮುಂದೆ ಕೂಡ ಹೀಗೆ ಸುಖ ಸಂತೋಷದಿಂದ ಇರಲು ಪ್ರಯತ್ನಿಸ್ತೇನೆ. ನನಗೆ ಪ್ರೀತಿಯನ್ನು ಕೊಡುವವರಿಗಾಗಿ ನಾನು ಅದನ್ನು ಇನ್ನಷ್ಟು ಮತ್ತಷ್ಟು ಕೊಡಲು ಬಯಸ್ತೇನೆ. ನನಗೆ ಇದು ಸಂತೋಷದ ವಿಷಯವಾಗಿದೆ ಎಂದು ಹೇಳಿ ಫೋನ್ ಕಟ್ ಇಟ್ಟು ಬಿಟ್ಟಳು. ಆಗ ರಾಧಾರ ಮುಖ ನೋಡಬೇಕಿತ್ತು. ಸಂಗೀತ ಈ ಹಿಂದೆ ಹೀಗೆಲ್ಲ ಮಾತನಾಡಲಿಲ್ಲ. ಇಂದು ಅವಳು ತನ್ನ ಮಾತನ್ನು ಹೇಗೆ ಹೇಳಿ ಫೋನ್ ಇಟ್ಟಳೆಂದರೆ ರಾಧಾಳ ಮುಖ ಎತ್ತಲಾರದಷ್ಟು ಅವಮಾನದಿಂದ ಕುಗ್ಗಿ ಹೋಗಿದ್ದರು. ವಿಕಾಸ್ ತಮ್ಮ ನಗುವನ್ನು ತಡೆಯಲಾಗದೆ ಆ ಕೋಣೆಯಿಂದ ಎದ್ದು ಇನ್ನೊಂದು ಕೋಣೆಗೆ ಹೊರಟು ಹೋದರು. ಧನ್ಯವಾದಗಳು ಸ್ನೇಹಿತರೇ, ನನ್ನ ಕತೆ ಕೇಳಿದ್ದಕ್ಕಾಗಿ.